ಕನ್ನಡದ ಜನಪ್ರಿಯ ಸಂಗೀತ ಸಂಯೋಜಕರಲ್ಲಿ ಒಬ್ಬರು Anoop Seelin. ಇವರು ಸಂಗೀತ ಸಂಯೋಜನೆ ಮಾಡಿರುವ ಸಿನಿಮಾಗಳ ಸಂಖ್ಯೆ ಅರ್ಧ ಶತಕ ದಾಟಿದೆ. ಎಲ್ಲ ಜಾನರ್ ಸಿನಿಮಾಗಳಿಗೂ ಸಂಗೀತ ನಿರ್ದೇಶನ ಮಾಡಿ ಯಶಸ್ವಿ ಸಂಗೀತ ನಿರ್ದೇಶಕರು ಅಂತ ಹೆಸರು ಪಡೆದಿದ್ದಾರೆ. ಇವರು ಸಂಗೀತ ಸಂಯೋಜನೆ ಮಾಡಿ ರಿಲೀಸ್ಗೆ ರೆಡಿಯಾಗಿರೋ ಸಿನಿಮಾಗಳ ಪೈಕಿ ಲವ್ಲಿ ಸಿನಿಮಾ ಸದ್ದು ಮಾಡ್ತಾ ಇದೆ. ಬನ್ನಿ, ಲವ್ಲಿ ಸಿನಿಮಾದ ಮ್ಯೂಸಿಕ್ ಡೈರೆಕ್ಷನ್ ಬಗ್ಗೆ ಅವ್ರನ್ನೇ ಕೇಳೋಣ. ಇವತ್ತು ನಮ್ಮ ಜೊತೆಗಿದ್ದಾರೆ Anoop Seelin sir. Hi sir, welcome.
ನಮಸ್ತೆ.
Yes, ಆಗ್ಲೇ ಹೇಳಿದೆ ನಾನು ಲವ್ಲಿ ಸಿನಿಮಾಗೆ ಮ್ಯೂಸಿಕ್ ಡೈರೆಕ್ಷನ್ ಮಾಡಿದ್ದೀರಾ ಅಂತ. ಈ ಲವ್ಲಿ ಸಿನಿಮಾಗೆ ಥೀಮ್ ಮ್ಯೂಸಿಕ್ ಮಾಡಿದ್ದೀರಾ ಅಂತ ನಾವು ಕೇಳ್ಪಟ್ಟಿದ್ದೀವಿ. ಸೊ ಥೀಮ್ ಮ್ಯೂಸಿಕ್ ಮಾಡುವಾಗ ಏನೇನೆಲ್ಲ ಚಾಲೆಂಜಸ್ ಇರುತ್ತೆ ಸರ್?
ಥೀಮ್ ಮ್ಯೂಸಿಕ್ ಚಾಲೆಂಜಸ್ಗಿನ್ನ ಅದು ಕತೆಗೆ ಪೂರಕವಾಗಿರಬೇಕು.
ಓಕೆ.
ಇದರಲ್ಲಿ ಹೊಸ ನಿರ್ದೇಶಕರು ಫಸ್ಟ್ ಟೈಮ್ ನಿರ್ದೇಶನ ಮಾಡಿದ್ದಾರೆ ChethanKeshav. ಸೊ ಅವ್ರದ್ದೊಂದು ಕನಸಿದು, ಅವ್ರದ್ದೊಂದು ಫೀಲ್ ಇದೆ.
ಹ್ಮ್ ಹ್ಮ್
ಆ ಫೀಲಿಗೆ ತಕ್ಕಂಗೆ ಮ್ಯೂಸಿಕ್ ಮಾಡಬೇಕು.
ಮ್ಯೂಸಿಕ್ ಮಾಡ.
ಅದರಲ್ಲಿ ನಮ್ಮತನ ತೆಗೆದು ಅದನ್ನ ಎಲಿವೇಶನ್ ಹೆಂಗೆ ಸಿಗುತ್ತೆ ಅದೆಲ್ಲ ನೋಡಬೇಕು.
ಓಕೆ, ಸೊ ತುಂಬಾ ಚಾಲೆಂಜಸ್ ಇರುತ್ತೆ ಹಂಗಿದ್ರೆ
ಏನು ಯಾವತ್ತಿದ್ರು ಒಂದೊಂದು ಸಿನಿಮಾ ಒಂದೊಂದು ಚಾಲೆಂಜ್
ಅಲ್ವಾ? ಸೊ ಯಾವ್ದಾದ್ರು ಒಂದು ಸಿನಿಮಾ ಅಂತ ಬಂದಾಗ sir, as a music director ನಿಮ್ಮ ಪ್ರಿಪ್ರೇಷನ್ ಹೇಗಿರುತ್ತೆ? ಈಗ ನೀವು ಯಾವಾಗಲೇ ಹೇಳ್ದಾಗೇನೆ ಡೈರೆಕ್ಟರ್ ಜೊತೆ ಕೂತು ಒಂದು ಕತೆ ಡಿಸ್ಕಸ್ ಮಾಡೋದಾಗಿರ್ಬೋದು, ಅಥವಾ ಕಲಾವಿದ್ರು ಯಾರಿದ್ದಾರೆ ಅಂತ ತಿಳ್ಕೊಂಡು ಅವ್ರಿಗೆ ತಕ್ಕಂಥ ಮ್ಯೂಸಿಕ್, ಯಾವ ಥರ ಪ್ರಿಪ್ರೇಷನ್ ಆಗುತ್ತೆ ಸರ್?
ಇದೆಲ್ಲ ನೀವು ಹೇಳಿದ್ದೆಲ್ಲ ಆಗುತ್ತೆ. ಅಂದರೆ ಫಸ್ಟ್ ಬಂದು ನಮಗೆ ಕತೆ ಹೇಳ್ತಾರೆ, ಕತೆ ಹೇಳಿ ಒಂಚೂರು ಟೈಮ್ ಕೊಡ್ತಾರೆ, ಒಂದು ವಾರ 2 ವಾರ ಟೈಮ್ ಕೊಡ್ತಾರೆ.
ಹ್ಮ್ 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 ಹ್ಮ್
ನಮ್ಗೆ ಏನು ಅನಿಸುತ್ತೆ ಏನು ಅದೆಲ್ಲ ಡಿಸ್ಕಷನ್ ಆಗೇ ಆಗುತ್ತೆ.
ಓಕೆ.
ಹಾಗೆ ಆಮೇಲೆ ಸಂಗೀತ ಇದು ನಿರ್ದೇಶಕರು ಒಂದು ಹಾಡಿಗೆ ಅಂತ ಒಂದು ಜಾಗ ಮಾಡಿರ್ತಾರೆ, ಅದಕ್ಕೆ ಕುತ್ಕೊಳ್ತೀವಿ, ಯಾವ ಹಾಡಿಗೆ ಫಸ್ಟ್ ಕೂರೋದು ಅಂತ ಅದೊಂದು ಡಿಸ್ಕಷನ್ ಆಗುತ್ತೆ.
ಹ್ಮ್ ಹ್ಮ್ ಓಕೆ.
ಹಾಗೆ it's A process. ಅದು ಒಂದೊಂದು ಸಿನಿಮಾದ ಒಂದೊಂದು ಪ್ರೋಸೆಸ್ಸು.
ಸೊ ನೋಡಿ, ಒಂದೊಂದು ಸಿನಿಮಾದನ್ನು.
ಅಂದರೆ ಏನಂದರೆ ಒಬ್ಬ ನಿರ್ದೇಶಕ ಹೇಗೆ ಅನ್ಕೊಂಡಿರ್ತಾರೆ ಅದ್ರ ಪ್ರಕಾರ ಹೋಗ್ಬೇಕಲ್ಲ.
ಹಾಂ, ಓಕೆ.
ಯಾಕಂದರೆ ಅವ್ರ ಕನ್ಸದು, ಅವರಿಗೆ ಸಪೋರ್ಟಿವ್ ಆಗಿ ನಿರ್ಮಾಪಕರು ನಿಂತಿರ್ತಾರೆ.
ಹ್ಮ್
ಸೊ ಅವರಿಬ್ರು ಕೆಳಗಡೆ ನಾವೆಲ್ಲ ಕೆಲಸ ಮಾಡ್ತಿರ್ತೀವಿ.
ಹ್ಮ್ ಓಕೆ. ಸೊ ಈ ಸಿನಿಮಾದಲ್ಲಿ ನೀವು ವಸಿಷ್ಠ ಅವ್ರ ಕೈಲೇ ಹಾಡುಗಳನ್ನ ಹಾಡಿಸಿದ್ದೀರಾ, ಅಂಡ್ ಎಲ್ರಿಗೂ ಗೊತ್ತು ಅವರು ಎಂಥ ಬ್ಯೂಟಿಫುಲ್ ಲವ್ಲಿ ಸಿಂಗರ್ ಅಂತ. ಸೊ ಈ ಹಾಡುಗಳನ್ನ ವಸಿಷ್ಠ ಅವ್ರ ಕೈಲೇ ಹಾಡಿಸ್ಬೇಕು ಅಂತ ನೀವು ಮುಂಚೆನೆ ಯೋಚನೆ ಮಾಡಿದ್ರಾ? ಪ್ಲಾನ್ ಆಗಿತ್ತಾ ಇದು ಹೇಗೆ?
ಇಲ್ಲ, ಮುಂಚೆ ಯೋಚನೆ ಮಾಡಿರಲಿಲ್ಲ. ಹಾಡು ಕಂಪೋಸ್ ಆದಾಗಲೂ ಏನು ಯೋಚನೆ ಮಾಡಿರಲಿಲ್ಲ.
ಹ್ಮ್
ನಂದು ಒಂದು ಒಂಚೂರು ಈ ಗಾಯಕರ ವಿಷಯದಲ್ಲಿ ತಲೆ ಉಲ್ಟಾ ಓಡುತ್ತೆ ನನಗೆ. ನನ್ನ ಕರಿಯರಲ್ಲಿ ಮುಂಚೆ ನೀವು ಎದ್ದೇಳು ಮಂಜುನಾಥ ಹಾಡುಗಳು ಕೇಳಿದ್ರೆ ಅಲ್ಲಿ BK Sumitra ಅವ್ರ ಹತ್ರ, BK Sumitra ಅಮ್ಮ ಹತ್ರ ಆರತಿ ಎತ್ತಿರ ಕಳ್ಮಂಜಂಗೆ ಹಾಡ್ಸಿದ್ವಿ.
ಹ್ಮ್ ಹ್ಮ್
ಆಮೇಲೆ ಅವಾಗ MD Pallavi ಅವರು ಭಾವಗೀತೆಗಳು ಹಾಡ್ತಾ ಇದ್ರು, ಆವಾಗ ಪ್ರಪಂಚವೇ ದೇವರು ಹಾಡ್ಸಿದ್ದು.
ಹ್ಮ್ ಹ್ಮ್
ಪ್ಲಸ್ ಹಂಗೆ ನೋಡಿದ್ರೆ ಬಪ್ಪಿ ಲಹರಿ ಕೈಯಲ್ಲಿ ಕರೆಂಟು ಹೋದ ಟೈಮಲ್ಲಿ ಹಾಡ್ಸಿದ್ದು.
ಹ್ಮ್
Bappi Lahiri legendary musician ಅವರು.
Correct, ಹೌದು.
ಆ ಥರ ಏನೋ ಯಾಕೆ ಇವರೇ ಹಾಡಬೇಕು, ಮೆಲೋಡಿ ಯಾಕೆ ಇವರೇ ಹಾಡಬೇಕು, ಅದೊಂದು ಮುಂಚೆಯಿಂದನೇ.
ಹ್ಮ್
ಅಂದರೆ ನಾನು ಮ್ಯೂಸಿಕ್ ಡೈರೆಕ್ಟರ್ ಆದಾಗ್ಲಿಂದ ಅಲ್ಲ, ಮುಂಚೆಯಿಂದ.
ಹ್ಮ್
ಇವಾಗ ಬಾಲು ಸರ್ ಇವಾಗ ಒಂದು ಕ್ಯಾಸೆಟಲ್ಲಿ ನಾವು ಚಿಕ್ಕ ಹುಡುಗರು ಇದ್ದಾಗ ಕ್ಯಾಸೆಟ್ ಇದ್ದಾಗ ಹಿಂಗ್ ತಿರುಗಿದ್ರೆ ಎಲ್ಲ SP Balasubrahmanyam, SP Bala. ನಾನು ಅವಾಗ ಏನ್ ನಮ್ಗೆ ಅಂದ್ರೆ ಬಾಲು ಸರ್ ಒಬ್ಬರೇ ಪ್ರಪಂಚದಲ್ಲಿ ಆಡೋದಿನ್ ಯಾರು ಆಡೋದೇ ಇಲ್ಲ ಅಂತ ಅನ್ಕೊಂಡಿದ್ದೆ. ಅಂದ್ರೆ ನಾವು ಚಿಕ್ಕ ಹುಡುಗರಲ್ಲಿ ಹಂಗೆ, ಯಾಕಂದ್ರೆ ಎಲ್ಲ ಬರೀ SPB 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 S Janaki SPB S Janaki, ಮಧ್ಯೆ ಮಧ್ಯೆ ಜೇಸುದಾಸ್ ಇರೋದು.
Okay.
ಸೊ 3-4 ಜನ ಅಷ್ಟೇ ಗಾಯಕರು ಇರೋದು ಪ್ರಪಂಚದಲ್ಲಿ, ಇನ್ಯಾರು ಗಾಯಕರಾಗೇ ಇಲ್ಲ ಅಂತ ಆ ತರ ಇದ್ರಲ್ಲಿ ಚಿಕ್ಕ ಹುಡುಗರಲ್ಲಿ ಹಂಗೆ ನಾವು ಹಾಡು ಕೇಳ್ಕೊಂಡು ಬಂದಿದ್ದು.
Okay.
ಆಮೇಲೆ ಬರ್ತಾ ಬರ್ತಾ ಯಾವಾಗ ರೋಜಾ ಅದೆಲ್ಲ ಬಂತು, ಅವಾಗ ಗೊತ್ತಾಯ್ತು ನಮ್ಗೆ, ಓ ಎಲ್ಲ ಇಷ್ಟು ಅಲ್ಲ, ಬೇರೆ ಜನ ಅಲ್ಲ, ಅಂದ್ರೆ ಸಿನಿಮಾದಲ್ಲಿ ಬೇರೆ ಬೇರೆ ಆಯಾಮಗಳಲ್ಲಿ ಗಾಯಕರನ್ನ ಉಪಯೋಗಿಸ್ಬೋದು ಅನ್ನೋದು ಗೊತ್ತಾಗಿದ್ದೇ ಅವಾಗ.
ಇದಾರೆ ಬೇರೆ ಜನನು. ಓಕೆ.
ಅಲ್ಲಿವರೆಗೂ ನಿಮಗೆ ತಗೊಂಡ್ರೆ ಇಡೀ ಭಾರತ ಚಿತ್ರರಂಗ ತಗೊಂಡ್ರೆ ನಿಮಗೆ ನಾರ್ತ್ ಇಂಡಿಯಾಗೆ ಹೋದ್ರೆ ಲತಾ ಮಂಗೇಶ್ಕರ್, ಮೊಹಮ್ಮದ್ ರಫಿ, ಕಿಶೋರ್ ಕುಮಾರ್, ಆ ಥರ ಆಶಾ ಭೋನ್ಸ್ಲೆ.
ಆಶಾ ಭೋಸ್ಲೆ.
ಹಂಗೆ ಈ ಕಡೆಗೆ ಬಂದ್ರೆ ನಿಮಗೆ SPB, S Janaki, Yesudas ಅಷ್ಟೇ.
ಹ್ಮ್ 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 ಹ್ಮ್
ಆಮೇಲೆ ಚಿತ್ರ ಅವರು ಎಲ್ಲ ಬಂದಿದ್ದು. ಸೊ ಅಷ್ಟೇ ಇತ್ತು. ಅದನ್ನ ಬ್ರೇಕ್ ಮಾಡಿದ್ದೇ AR Rahman sir ಅಲ್ಲಿ.
ಹ್ಮ್
ಹರಿಹರನ್ ಬಂದರು, ಶಂಕರ್ ಮಹಾದೇವನ್ ಬಂದರು, ಎಷ್ಟೊಂದು ಜನ ಫಿಮೇಲ್ ಸಿಂಗರ್ಸ್ ಬಂದರು.
ಹ್ಮ್ ಹ್ಮ್
ಆಮೇಲೆ ಕೆಸೆಟ್ ಹಿಂದೆ ಯಾವ ಮ್ಯೂಸಿಷಿಯನ್ಸ್ ಸಿನಿಮಾಗೆ ವರ್ಕ್ ಮಾಡ್ತಾರೆ ಅವ್ರದ್ದೆಲ್ಲ ಹೆಸರುಗಳು ಬರೋಕ್ಕೆ ಶುರುವಾಯಿತು, ಅವ್ರಿಗೆ ಆದಂಥ ಒಂದು ಕ್ರೆಡಿಟ್ಸ್ ಸಿಗೋಕ್ಕೆ ಶುರುವಾಯಿತು.
ಓಕೆ.
ಹಾಗೆ ಬೆಳ್ಕೊಂಡು ಬಂತು. ಅದು Digitalise actually.
ಸೊ ಆ ಥರ. Okay.
ಇವಾಗ ಏನು ಡಿಜಿಟಲೈಸ್ ಅದಲ್ಲ, ನಿಜವಾಗ್ಲೂ ಅಪ್ಗ್ರೇಡ್ ಆಗಿದೆ ಅದು ಆ ಟೈಮ್ ಅದು.
ಓಕೆ. ಸೊ ಆ ರೀತಿ ಡಿಫ್ರೆಂಟ್ ಆಗಿ ಯೋಚನೆ ಮಾಡೋರಲ್ಲಿ ನೀವೊಬ್ರು ಅಂತ ಹೇಳ್ತಿದ್ದೀರಾ.
ಡಿಫ್ರೆಂಟ್ ಅಂತಲ್ಲ, ನಮ್ಮ ತಲೆಗೆ ಏನೋ ಉಲ್ಟಾ ಯೋಚನೆ ಅಷ್ಟೇ. ಯಾಕೆ
ಕರೆಕ್ಟ್. ಅಲ್ಲ, ನೀವು ಹೇಳೋದು ಪಾಯಿಂಟ್. ಈಗ ಒಬ್ರು ಇದೇ ತರ ಅಂತಂದ್ರೆ ಸ್ಟೀರಿಯೋ ಟೈಪ್ ಮಾಡಿ ಫಿಕ್ಸ್ ಮಾಡ್ಬಿಡ್ತಾರೆ, ಇವ್ರು ಇದೆಂತದೇ ಹಾಡುವಂಥದ್ದು ಅಂತ ಅಂದ್ಬಿಟ್ಟು. ಸೊ ಆ ರೀತಿ ನೀವು ಡಿಫ್ರೆಂಟ್ ಆಗಿ ಏನಾದ್ರು ಯೋಚನೆ ಮಾಡೋದನ್ನ ಇಂಪ್ಲಿಮೆಂಟ್ ಮಾಡಿದಿರಾ ಸರ್, ಅಥವಾ ಮಾಡ್ಬೇಕು ಅನ್ನೋ ಒಂದು ಥಾಟ್ ಯಾವ್ದಾದ್ರು ಇದೆಯಾ ಆಗತ್ತೆ?
ಅಲ್ಲ, ಸಿ ಅದು ಡೆಲಿಬ್ರೇಟ್ ಆಗಬಾರ್ದು,
ಹ್ಮ್
it should come spontaneously.
ಹ್ಮ್
ಅದಾಗದೇ ಆಗಬೇಕು ಅಂತಾರಲ್ಲ ಆ ಥರ. ಇವಾಗ ನಾವು ವಸಿಷ್ಠ ಅವ್ರು ಹಾಡಿದ್ದಾರೆ ಅಂದರೆ it's a long gap. ನಾವು 2016 ದಯವಿಟ್ಟು ಗಮನಿಸಿ ಇಲ್ಲಿ ಮಾಡಿದ್ವಿ ಈ ಥರ.
ಹೌದು. ಹ್ಮ್
ಹಾಗೆ ನಾವು ಮಾಡಬೇಕು ಅಂದ್ರೆ ವರ್ಷಕ್ಕೊಂದೊಂದು ಮಾಡ್ಬೋದಿತ್ತು ಅಥವಾ ಅಲ್ವಾ, ವರ್ಷಕ್ಕೊಂದೊಂದು ಅದು ಡೆಲಿಬರೇಟ್ ಅಟೆಂಪ್ಟ್ ಆಗೋದು.
ಹೌದು ಹೌದು.
ಇವಾಗೆಲ್ಲ ಕೂಡ್ಕೊಂಡು ಬಂದಿದೆ, ಅವರೇ ಹೀರೋ. ಇವಾಗ ಕಂಪೋಸ್ ಮಾಡಿದಾಗ ನಾವು ಓಕೆ ಇವ್ರು ಹಾಡಬೇಕು ಅಂತ ಏನಿರಲಿಲ್ಲ. ನಿರ್ದೇಶಕರು ಬಂದರು, ಸರ್ ಇದು ಅವ್ರ ವಾಯ್ಸಿಗೆ ಸೂಟ್ ಆಗ್ತಿದೆಯಲ್ಲ, ಆಮೇಲೆ ನೀವು ದಯವಿಟ್ಟು ಗಮನಿಸಿ ಮರತೆ ಹೋದೇನೋ ಆದ್ಮೇಲೆ ಈ ಥರ ಇಬ್ರು ಕಾಂಬಿನೇಷನ್ ಅಲ್ಲಿ ಬಂದೇ ಇಲ್ಲ, ಸೊ ಮಾಡೋಣ, ಹೇಗೆ ಮಾಡ್ತೀರಾ ಅಂತ ಕೇಳಿದೆ.
ಹ್ಮ್ ಹೌದು. ಹ್ಮ್
ಯಾಕಂದ್ರೆ ನನಗೆ ಅಲ್ಲಿ ಅದನ್ನ ಶೂಟ್ ಮಾಡಿದ್ದೆ ಬೇರೆ ಥರ ಮಾಡಿದ್ರು, ಒಂದು ಗರಾಜಲ್ಲಿ ಆ ನೈಟ್ ಎಫೆಕ್ಟಲ್ಲಿ ಸ್ಲೋ ಮೂಮೆಂಟಲ್ಲಿ ಒಬ್ಬ ಪಿಯಾನೋ ಪ್ಲೇಯರು, ಆಮೇಲೆ ವಯಲಿನ್ ಪ್ಲೇಯರ್, ಅಂದರೆ ನಿಜವಾಗ್ಲೂ ಯಾರು ರೆಕಾರ್ಡಿಂಗ್ ಅಲ್ಲಿ ನುಡ್ಸಿರೋ ಅವ್ರನ್ನೇ ಯೂಸ್ ಮಾಡಿ ಮಾಡಿದ್ರು ನಿರ್ದೇಶಕ ರೋಹಿತ್ ಪದ್ಕಿ ಅವರು.
ಹ್ಮ್ ಹ್ಮ್
ಯುನೀಕ್ ಆಗಿ ಸೌಂಡ್ ಆಗೋದು, ಫ್ರೆಶ್ನೆಸ್ ಇತ್ತು ಅದರಲ್ಲಿ.
ಹ್ಮ್
ಸೊ ಇಲ್ಲಿ ಯಾವ ಥರ ಮಾಡ್ತೀರಾ ಅಂದ್ರೆ, ಇವ್ರು ನಾನು ಆ ಗಿಟಾರ್ ಶುರು ಮಾಡ್ತಿದ್ದಂಗೆನೆ ನಾನು ಬೀಚ್ ಸೈಡಲ್ಲಿ ಮಾಡ್ತೀನಿ ಇದನ್ನ, ಅಂದ್ರೆ ಅವರು ಇಡೀ ಕತೆ ಶೂಟಿಂಗು ನಿಮಗೆ ಅಲ್ಲೊಂದು ಕತೆ ಒಳಗೆ ಅದನ್ನ ಅಳವಡಿಸ್ಕೊಂಡ್ರು.
ಹ್ಮ್ ಹ್ಮ್ ಓಕೆ, ಓ, ಸೊ ನಾವು ನೋಡ್ತಾ ಇದೀವಿ ಈಗ ಹೇಗೆ overall visualisation with music ಮೂಡಿ ಬಂದಿದೆ ಅಂತ.
ಅದಿಷ್ಟ ಆಯ್ತು ನನಗೆ.
ಎಲ್ರಿಗೂ ಒಂದು ಕ್ಯೂರಿಯಾಸಿಟಿ ಅಂತೂ ಗ್ಯಾರಂಟಿ ಇದೆ. ಸೊ ಈಗ ಒಂದು ಚಿಕ್ಕ ಟೆಸ್ಟ್ ಏನಂತಂದ್ರೆ, ಆಸ್ ಅ ಮ್ಯೂಸಿಕ್ ಡೈರೆಕ್ಟರ್ ನೀವು vasishta simha ಅವ್ರಿಗೆ ಸಿಂಗಿಂಗ್ಗೆ ಮಾರ್ಕ್ಸ್ ಕೊಡೋದಾದ್ರೆ 10ಕ್ಕೆ ಎಷ್ಟು ಕೊಡ್ತೀರಾ?
ಹಂಗೆ ಯಾರು
ಡಿಪ್ಲೊಮ್ಯಾಟಿಕ್ ಆಗಿ ಹೇಳ್ಬಾರ್ದು, ಆನೆಸ್ಟ್ ಆಗಿ.
ಡಿಪ್ಲೊಮ್ಯಾಟಿಕ್ ಅಂತಲ್ಲ, singing see it is not a regular singer.
ಹ್ಮ್
ಯಾರಿಗೂ ಹಂಗೆ ಮಾರ್ಕ್ಸ್ ಕೊಡೋ ಅಷ್ಟು ನಾನು ಕಲ್ತಿಲ್ಲ, ಏನು ಇದಿಲ್ಲ. ರೆಗ್ಯುಲರ್ ಸಿಂಗರ್ ಅಲ್ಲ, ಅವ್ರದ್ದೇ ಆದಂಥ ಒಂದು ಲಿಮಿಟೇಷನ್ ಇದೆ.
ಹ್ಮ್
ಬಟ್ ರೆಗ್ಯುಲರ್ ಸಿಂಗರ್ನ ಬಿಟ್ಟು ಮೀರಿ ಹೋಗುವಂತನೂ ಆ ಕೆಪಾಸಿಟಿನೂ ಇದೆ. ಯಾಕೆ ರೆಗ್ಯುಲರ್ ಸಿಂಗರ್ ಹಾಡ್ದಲ್ಲೇ ಇರೋ ಒಂದು ಫ್ರೇಸ್ಗಳೆಲ್ಲ ರಪ್ಪ ಅವ್ರ ವಾಯ್ಸಲ್ಲಿ ಬೇರೆ ಥರನೇ ಕೇಳುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನೆಲ್ಲ ಒಪ್ಕೊಂಡು ಒಂದು ಡೈನಮಿಕ್ಸ್ ಇದರಲ್ಲಿ ಅದನ್ನ ಮಾಡಬೇಕು.
ಹ್ಮ್
ಇವಾಗ ಏನು ನಾವು ಟೆಕ್ನಾಲಜಿ ಅಂತೀವಿ, ಆ ಟೆಕ್ನಾಲಜಿನೂ ಉಪಯೋಗಿಸ್ಕೊಂಡು ಏನೇನೋ ಮಾಡಿರ್ತೀವಿ.
ಹ್ಮ್
ಮಾಡಿದಾಗ ಆ ಥರ ಸೌಂಡ್ ಆಗುತ್ತೆ.
ಸೊ ಒಟ್ನಲ್ಲಿ ಮಾರ್ಕ್ಸ್ ಅಂತೂ ಕೊಡಲ್ಲ ಹಾಗಾದ್ರೆ ನೀವೀಗ?
ಅದು ನೀವೇ ಕೊಟ್ಕೊಳ್ಳಿ, ಯಾಕಂದ್ರೆ ನೀವು ಎಲ್ಲ ಹಾಡುಗಳು ಕೇಳಿರ್ತೀರ, ನೀವೇ ಮಾರ್ಕ್ ಕೊಟ್ಕೊಳ್ಳಿ.
ಅಲ್ಲ, ವಸಿಷ್ಠ ಸರ್ ಹೇಳಿದ್ರು ನೀವು ಚಿಕ್ಕ ವಯಸ್ಸಿಂದ ನೋಡಿದಿರಂತಲ್ಲ ಅವ್ರನ್ನ, ಸೊ ಹಾಗಾಗಿ ಮಾರ್ಕ್ಸ್ ಕೊಡ್ಬೋದಂತ ಅನ್ಸುತ್ತೆ.
ಅವ್ರ ಆಕ್ಟಿಂಗಿಗೆ ಬೇಕಿದ್ರೆ ಕೊಡ್ತೀನಿ, 10 out of 10 ಕೊಡ್ತೀನಿ.
ಓಕೆ, ಎಷ್ಟು ಕೊಡ್ತೀರಾ? ಅದು ನೋ ಡೌಟ್ ಸರ್, ದೂಸರಾ ಮಾತೇ ಇಲ್ಲ ಅದಕ್ಕೆ. ಅವ್ರ ಟ್ಯಾಲೆಂಟಿಗಂತೂ.
ಅಲ್ಲ, ಮ್ಯೂಸಿಕ್ ಕೊಡ್ಬೋದು. ಆನೆಸ್ಟ್ ಆಗಿ ಹೇಳ್ಬೇಕು ಅಂದ್ರೆ ಅವ್ರ ಸಿಂಗಿಂಗಿಗೆ ಒಂದು 7 ಇಂದ 8 ಕೊಡ್ತೀನಿ.
ವಾ, ನೈಸ್. ಆನೆಸ್ಟ್ ಅಟೆಂಪ್ಟ್ ಮಾಡ್ತಾರೆ ಅವ್ರು ಹಾಡೋದ್ರಲ್ಲಿ, ಪ್ರಾಮಾಣಿಕ ಪ್ರಯತ್ನ.
ನಿಜವಾಗ್ಲೂ ಆನೆಸ್ಟ್ ಏನಕ್ಕೆ ಅಂದ್ರೆ ನಾನೆಲ್ಲ ಫೈನಲ್ ಮಾಡಿದ್ಮೇಲೆ ಮಾಸ್ಟರ್ ಎಲ್ಲ ನನ್ನ ಡೈರೆಕ್ಟರ್ ಕಳಿಸಿ, ಮಾಸ್ಟರಿಂಗ್ ಎಲ್ಲ ಕಳ್ಸಿದ್ಮೇಲೆ ಅವ್ರು ಫೋನ್ ಮಾಡ್ತಾರೆ, ನಾನು ಅದೊಂದು ಲೈನ್ ಇನ್ನೊಂದ್ಸಲಿ ಹಾಡ್ತೀನಿ ಅಂತ.
ವಾ,
ಅಂದ್ರೆ ಅವ್ರಿಗೆ ಆ ಯೋಚನೆ ಬರೋದು it's A great thing ಅದು.
ಕರೆಕ್ಟ್ ಕರೆಕ್ಟ್, ನಿಜ.
ಅಂದ್ರೆ ಅವ್ರು ಆಕ್ಟರ್ ಆಗ್ಬಿಟ್ಟು ಏನೋ ಮ್ಯೂಸಿಕ್ ಡೈರೆಕ್ಟರ್ ಮಾಡ್ಕೊಳ್ತಾರೆ ಬಿಡು ಅಂತ ಮಾಡ್ಬೋದು, ಬಟ್ ಅವರು ಆ ಪರ್ಫೆಕ್ಷನ್ನಿಗೆ ಹೊಡೆದಾಡ್ತಾರೆ.
ನೀವು ಹೇಳಿದ್ರಿ ಆಗ್ಲೇ ಅವ್ರಿಗೆ ಡೈರೆಕ್ಟರ್ಗೆ ಈ ಥರದ್ದೊಂದು ಬರಬೇಕು, ಫೀಲ್ ಇರಬೇಕು, ಸಾಂಗ್ ಅಂತೆಲ್ಲ ಇರುತ್ತೆ ಅಂತ ಅಂದ್ಬಿಟ್ಟು. ಸೊ ನೀವು ಇದಕ್ಕೆ ಯಾವ ರೀತಿ ಪ್ರಿಪ್ರೇಷನ್ಸ್ ಮಾಡಿದ್ದೀರಾ ಅಂಡ್ ಮ್ಯೂಸಿಕ್ ಮಾಡುವಾಗ ಏನೇನೆಲ್ಲ ಯೋಚನೆಗಳು ಮಾಡಿ ಮ್ಯೂಸಿಕ್ ಮಾಡಿದಿರಾ ಲವ್ಲಿ ಸಿನಿಮಾಗೆ?
ಲವ್ಲಿ ಸಿನಿಮಾ ಅಂದ್ರೆ ಹೊಸ ನಿರ್ದೇಶಕರದು, ಅವ್ರದ್ದೊಂದು ಕನಸು.
ಹ್ಮ್
ಅದಕ್ಕೆ ಜಸ್ಟ್ ನಾನು ಒಂದು ಸಪೋರ್ಟ್ ಅಷ್ಟೇ, ಒಂದು ಚಿಕ್ಕ ಸಪೋರ್ಟ್ ಆಗಿ ಇರೋದು. ಅವ್ರದ್ದೇ ಬಯಸಿ ಬಯಸಿ ಹಾಡು ನೀವೇನು ಕೇಳ್ತೀರಾ ಅವ್ರದ್ದೇ ಸಾಹಿತ್ಯ ಅದು.
ಹ್ಮ್
ಫಸ್ಟ್ ಸಾಂಗ್ ಕಂಪೋಸಿಂಗ್ ಕೂತಿದ್ದೆ ಅದಕ್ಕೆ ನಾವು.
ಹ್ಮ್
ಅದು ಇದೇ ಲಿರಿಕ್ ಬೇಕು ಅಂತ ನನಗೆ ಬಂದಿದ್ದವರು, ಅದು ನನಗೆ ಇಷ್ಟ ಆಯಿತು. ಅದಕ್ಕೊಂದು ಹಮ್ಮಿಂಗ್ ಮಾಡಿ ಎಲ್ಲ ಫಸ್ಟ್ ಇದರಲ್ಲೇ ಅದು ಓಕೆ ಆಯಿತು. ಸೊ ನಮ್ಮದು ಅವ್ರದ್ದು ವೇವ್ ಲೆಂತ್ ಒಂದು ಮ್ಯಾಚ್ ಆಗಿ ಫಿಕ್ಸ್ ಆಯಿತು.
ಹ್ಮ್ ಹ್ಮ್
ಆ ವೇವ್ ಲೆಂತ್ ಫಸ್ಟ್ ಇದರಲ್ಲೇ ಸಿಕ್ಕರೆ ಒಂಚೂರು ಫ್ರೀಡಮ್ ಜಾಸ್ತಿ ತೊಗೊಳ್ತೀನಿ, ಅದನ್ನು ಮಾಡೋಣ ಇದನ್ನು ಮಾಡೋಣ ಇದನ್ನು ಮಾಡೋದು, ಆ ಥರ ತುಂಬ ಚೆನ್ನಾಗಿ ನನಗೆ.
<laughs>
ಆಮೇಲೆ ಎಸ್ಪೆಷಲಿ ಪ್ರೊಡಕ್ಷನ್ ಬಗ್ಗೆ ಹೇಳಲೇಬೇಕು, ಅಭುವನ ಸಾಬ್ ಕ್ರಿಯೇಷನ್ಸು, ರವಿ ಅವರಾಗೆ ಅವರು ತುಂಬ ಫ್ರೀಡಮ್ ಕೊಟ್ಟಿದ್ದಾರೆ. ರವಿ, ಬಾಲು ಅವರಾಗಲಿ, ಅವ್ರ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ಸ್ ಎಲ್ಲ. ನಾವು ಏನು ಕೇಳಿದ್ರು ಇಲ್ಲ ಅಂದಿಲ್ಲ. ನಮ್ಮ ಲಾಸ್ಟ್ ಮಿನಿಟಲ್ಲಿ ಯಾರೋ ಮಂಗ್ಲಿ ಅವ್ರು ಹಾಡಬೇಕು ಅಂತ ಇತ್ತು, ಅವರು ಬಂದು ಹಾಡಿದ್ರು. ಅದನ್ನೇ ಮುಂದಿನ ದಿನಗಳಲ್ಲಿ ರಿಲೀಸ್ ಆಗುತ್ತೆ. ಇನ್ನು ಆ ಥರ. ಆಮೇಲೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಷ್ಟೇ ತುಂಬ ಟೈಮ್ ತಗೊಳ್ತಾ ಇದ್ದೀನಿ, ಆದರೂ ಪೇಷನ್ಸಿಂದ ಕಾಯ್ತಾ ಇದ್ದಾರೆ ಅವರು.
ಹ್ಮ್
<laughs> ಚೆನ್ನಾಗಿದೆ ಎಲ್ಲ ಹಾಡುಗಳೂ ಒಂದೊಂದು ಇದರಲ್ಲಿ ನಾನು ಮಾಡಿದ್ದೀನಿ ಅನ್ನೋದಕ್ಕಿಂತ ಅವ್ರ ನಿರ್ದೇಶಕರು ಮಾಡಿಸ್ಕೊಂಡಿದ್ದಾರೆ.
ಮಾಡಿಸ್ಕೊ. ಒಟ್ಟಲ್ಲಿ ಟೀಮ್ ವರ್ಕ್ ಇದು, ಮ್ಯೂಸಿಕಲ್ಲೂ ಟೀಮ್ ವರ್ಕ್ ಇದೆ.
ಟೀಮ್ ವರ್ಕ್ ಇದೆ, ನನ್ನ ಟೀಮ್ದು ವರ್ಕ್ ಇದೆ, ಬಟ್ ಅವ್ರದ್ದು ಎಸ್ಪೆಷಲಿ ನಿರ್ದೇಶಕರ ಕನಸು.
ಅವ್ರ ಇಲ್ಲ ಇನ್ಪುಟ್ಸ್ ಇದೆ. ಓಕೆ, ಸೊ ಕೊನೆಯದಾಗಿ ಲವ್ಲಿ ಸಿನಿಮಾ ಜನ ಏನಕ್ಕೆ ನೋಡ್ಬೇಕು ನಿಮ್ಮ ಪ್ರಕಾರ, ನಿಮ್ಮ ಮಾತುಗಳಲ್ಲಿ ಆಡಿಯನ್ಸ್ಗೆ ಏನ್ ಹೇಳ್ತೀರಾ?
ಲವ್ಲಿ ಸಿನಿಮಾ ನೀವು ಟೈಟ್ಲಲ್ಲೇ ನೋಡ್ದಂಗೆ ಯೂಶಲಿ ಲವ್ಲಿ ನಿಮಗೆ ಸ್ಪೆಲ್ ಮಾಡಬೇಕು ಅಂದರೆ LOVELY ಮಾಡ್ತೀವಿ. ಇಲ್ಲಿ LOVE ಒಂದೆರಡು ಡಾಟ್ ಹಾಕಿ LI ಹಾಕಿದ್ದಾರೆ.
ಹೌದು.
ಸೊ ಅದೇನು ಅಂತ ನೀವು ಅಲ್ಲಿ ಸಿನಿಮಾ ನೋಡ್ಬೇಕು. ಅದಕ್ಕೆ ಒಳ್ಳೆ ಹಾಡುಗಳಿದೆ.
ಓ
ಪ್ಲಸ್ ನನಗೆ ಆನೆಸ್ಟಾಗಿ ಹೇಳಬೇಕು ಅಂದರೆ ಈ ಸಿನಿಮಾದಲ್ಲಿ ವಿಜಯ್ ಪ್ರಕಾಶ್ ಅವರು ಒಂದು ಹಾಡು ಹಾಡಿದ್ದಾರೆ ಕ್ಲೈಮ್ಯಾಕ್ಸಲ್ಲಿ.
ಓಕೆ.
ಅದು ನನಗೆ ಭಾಳ ಇಷ್ಟ, ಭಾಳ ಚೆನ್ನಾಗಿ ಶೂಟ್ ಮಾಡಿದ್ದಾರೆ ಅವರು. ಅದರಲ್ಲಿ ಪ್ರಮೋದ್ ಮರವಂತೆ ಅವರ ಸಾಹಿತ್ಯನೂ ಅಷ್ಟೇ ತುಂಬ ಅದ್ಭುತವಾಗಿ ಬರ್ಕೊಟ್ಟಿದ್ದಾರೆ. ಅದು ಕಾಡುತ್ತೆ ಆ ಹಾಡು. ಸೊ ಅದು ನನಗೆ ಅದನ್ನು ಜನ ಹೇಗೆ ರಿಸೀವ್ ಮಾಡ್ತಾರೆ ಅಂತ ಭಾಳ ಕುತೂಹಲದಿಂದ ಇದ್ದೀನಿ ನಾನು.
ಓಕೆ,
ಅದಕ್ಕೆ ಅದನ್ನು ನಿರ್ದೇಶಕರಿಗೆ ಹೇಳ್ತೇನೆ, ಸರ್ ನೆಕ್ಸ್ಟ್ ಹಾಡು ಅದನ್ನು ರಿಲೀಸ್ ಮಾಡ್ಬಿಡೋಣ ಅಂತ. ಸರ್ ಬೇಡ ಬೇಡ ಸರ್, ರಿಲೀಸ್ ಟೈಮಲ್ಲಿ ಮಾಡೋಣ sir.
ಬೇಡ ಬೇಡ, ನಾವು ಕಾಯ್ತಾ ಇದ್ದೀವಿ ಸರ್ ಈ ಸಿನಿಮಾದಲ್ಲಿ ಹಾಡುಗಳು ಹೇಗೆ ಮೂಡಿ ಬಂದಿವೆ ಅಂತ ನೋಡೋದಕ್ಕೆ. ಅಂಡ್ ಲವ್ಲಿ ಸಿನಿಮಾಗೆ ಆಲ್ the best, and ನಿಮ್ಮ future ಎಲ್ಲಾ ಪ್ರಾಜೆಕ್ಟ್ಸ್ಗಳು ಕೂಡ ಆಲ್ the best sir ನಮ್ಮ ಕಡೆಯಿಂದ.
Thank you, thank you madam, thank you so much.